ಏನು ಇವತ್ತಿನ ದಿನ ನಮ್ಮ ಆವಣಿ ಗ್ರಾಮ ಪಂಚಾಯಿತಿಯ ನೂತನ ಅಧ್ಯಕ್ಷರ ಚುನಾವಣೆ ಮತ್ತು ಉಪಾಧ್ಯಕ್ಷರ ನೂತನ ಚುನಾವಣೆಯಲ್ಲಿ ನಮ್ಮ ಅಭ್ಯರ್ಥಿಯಾಗಿ ಸ್ಪರ್ಧಿಸಿದ ಉಪಾಧ್ಯಕ್ಷರ ಸ್ಥಾನಕ್ಕೆ ಸ್ಪರ್ಧಿಸಿ ಅವರು ಹಾಗೂ ಉಪಾಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧಿಸಿದಂತಹ ನಮ್ಮ ಲಕ್ಷ್ಮೀದೇವರನ್ನ ಅವರಿಗೆ ಆರ್ಥಿಕ ಸ್ವಾಗತವನ್ನು ಬೆಳೆಸುತ್ತಾ ಏನು ಈ ಚುನಾವಣೆ ತುಂಬ ಸದೃಢವಾಗಿ ತುಂಬ ಅನ್ಯೋನ್ಯವಾಗಿ ಎಲ್ಲ ಪಕ್ಷದವರು ಎಲ್ಲ ನಾಯಕರುಗಳು ಒಗ್ಗೂಡಿಸಿ ನಮ್ಮ ಲಕ್ಷ್ಮೀಪ್ರಿಯವರನ್ನು ಅಧ್ಯಕ್ಷರಾಗಿ ಪಡಿತಾರೆ ಅದೇ ತರಹ ಲಕ್ಷ್ಮೀದೇವ್ರನ್ನ ಅಧ್ಯಕ್ಷರಿದ್ರೆ ನಮ್ಮ ನಾಯಕರಾದ ಸಮೃದ್ಧಿ ಮಂಜುನಾಥ್ ಅವರು ಕಲ್ಲುಪಲ್ಲಿ ಪ್ರಕಾಶ್ ಅವರು ಮತ್ತು ನಮ್ಮ ಕೋಲಾರ ಶಾಸಕ ಕೊತ್ತೂರು ಮಂಜುನಾಥ್ ಅವರು ಎಲ್ಲ ಸಹಕಾರದೊಂದಿಗೆ ನಮ್ಮ ಲಕ್ಷ್ಮೀಪ್ರಿಯವರು ಅಧ್ಯಕ್ಷರಾಗಿದ್ದಾರೆ ಇನ್ನು ಮುಂದಿನ ದಿನಗಳಲ್ಲಿ ಒಳ್ಳೆ ಆಡಳಿತ ನಡೆಸ್ತಾರೆ ಅಂತ ಅವ್ರ ಮೇಲೆ ಅಪಾರವಾದ ನಂಬಿಕೆ ಇದೆ ಅದೇ ತರಹ ಏನು ಈ ಮಂಡಳಿ ಇದೆ ನಮ್ಮ ಸದಸ್ಯರ ಒಕ್ಕಟ್ಟು ಅಭಿವೃದ್ಧಿ ಕಡೆ ನಡೆ ಅಂತೇಳ್ಬಿಟ್ಟು ಒಂದು ಘೋಷಣೆ ಕೂಗುತ್ತಾ ಏನು ಈ ಹತ್ತು ತಿಂಗಳಲ್ಲಿ ಒಳ್ಳೆ ಅಭಿವೃದ್ಧಿ ಕಡೆ ತಂದು ನಮ್ಮ ಆವಣಿಯನ್ನು ಒಂದು ಭೂಪಟದಲ್ಲಿ ನಮ್ಮ ಕರ್ನಾಟಕ ಭೂಪಟದಲ್ಲಿ ಒಳ್ಳೆಯ ಸ್ಥಾನಮಾನದಲ್ಲಿ ತರಬೇಕು ಅಂತ ಅವರಲ್ಲಿ ಕೋರು ಕೊಡುತ್ತಾ ಇವರೆಲ್ಲರಿಗೂ ಅಭಿನಂದನೆ ಸಲ್ಲಿಸುತ್ತಾ ನಮ್ಮ ಎಲ್ಲ ಸಹಕಾರ ಮಾಡಿದ ನಮ್ಮ ಹಿರಿಯ ಊರಿನ ನಾಗರಿಕರಿಗೂ ಹಿರಿಯರಿಗೂ ಕಿರಿಯರಿಗೂ ಎಲ್ಲರಿಗೂ ಸಹಕರಿಸುತ್ತಾ ಇಲ್ಲಿ ಯಾವುದೇ ಥರ ಪಕ್ಷಪಾತ ಇಲ್ಲ ಯಾವುದೇ ತರಹ ಗೊಂದಲವಿಲ್ಲದರೆ ನಮ್ಮ ಅಧ್ಯಕ್ಷ ಗಿರಿಯನ್ನು ಸುಗಮವಾಗಿ ಮಾಡಿದ್ದೇವೆ ಅವರು ಅದೇ ತರಹ ಇದನ್ನು ಮುಂದಿನ ದಿನಗಳಲ್ಲಿ ಎಲ್ಲರನ್ನೂ ಒಟ್ಟಿಗೆ ತಗೊಂಡು ಅಭಿವೃದ್ಧಿ ಕಡೆ ನಡೆಸಬೇಕು ಯಾವುದೇ ಪಕ್ಷ ಬದಲ ನಡೆಸ್ಕೊಂಡು ಹೋಗ್ಬೇಕಲ್ಲಿ ಅವರಲ್ಲಿ ಮನವಿ ಮಾಡುತ್ತಾ ಈ ನಾಲ್ಕು ಮಾತು ಮಾತಾಡೋ ಅವಕಾಶ ಮಾಡಿದ ಮೇಲೆ ಧನ್ಯವಾದಗಳು ಎಲ್ಲರಿಗೂ ನಮಸ್ಕಾರ ಇವಾಗಿನ ಅಧ್ಯಕ್ಷ ಎಲೆಕ್ಷನ್ ಆಯಿತು ಹಾಗಾಗಿ ನಮಗೆ ಎಲ್ಲರೂ ಸಹಕಾರ ನೀಡಿದರು ಹಾಗ ನಮ್ಮ ಮನೆಯವರು ಅಕ್ಷಯ್ ಮಂಜುನಾಥ್ ಅವರು ತುಂಬ ಇದಕ್ಕೆ ಸಹಕಾರ ಮಾಡಿದ್ರು ಆಮೇಲೆ ಎಮ್ ಎಲ್ ಎ ಸಮೃದ್ಧಿ ಮಂಜುನಾಥ್ ಅವರು ಮುನ್ಸಾಮ್ ಎಂ ಪಿ ಮಲ್ಲೇಶ್ ಬಾಬು ಅವರು ಹಾಗೆ ನಮಗೆ ತುಂಬಾ ಸಹಕಾರ ಕೊಟ್ಟಿರೋ ಕಲ್ಪಲ್ಲಿ ಪ್ರಕಾಶ್ ಅವರು ತುಂಬಾ ಇದಕ್ಕೆ ಮುಂದೆ ನಿಂತು ಎಲ್ಲ ಇದು ಮಾಡಿ ಇದು ಮಾಡಿದ್ರು ಆಮೇಲೆ ಈ ಇದು ಆಕ್ಚುಲಿ ಎಲೆಕ್ಷನ್ ನಡೆದಿದ್ದು ಯಾವ ಪಕ್ಷ ವೇದ ಅಂತ ಇಲ್ದಿರ ಎಲ್ಲರೂ ನಮ್ಮ ಊರು ಗ್ರಾಮಸ್ಥರು ನವೀನ್ ಅವರು ಮತ್ತೆ ರವಿ ಅವರು ಇದಕ್ಕೆ ಎಲ್ಲರದಕ್ಕೂ ಸಹಕಾರ ಕೊಟ್ಟಿದ್ದಾರೆ ಆಮೇಲೆ ಈ ಪಂಚಾಯಿತಿ ಮೆಂಬರ್ಸ್ ಎಲ್ಲಾ ಸದಸ್ಯರು ನಮಗೆ ಸಹಕಾರ ಕೊಟ್ಟಿದ್ದಾರೆ ಇದೇ ರೀತಿ ಒಳ್ಳೆ ಕೆಲಸಗಳನ್ನು ಮಾಡ್ಕೊಂತ ಹೋಗಿ ಮಾಡಬೇಕು ಅಂತ ಅನ್ಬಿಟ್ಟಿದ್ವಿ ನಮಸ್ತೆ はい

कुनै आ मा आर दुमागा चक्कर ननुमछि मा पंचायत कि माके अन्यकोच भेट्नु संसारले निन्दकोले बाबो फोटो मा इकडे दिसको ला अब मुन्जो केले बा मुन्जो आय भौ दयालमा आउन मान्छ लाले चत्रल विश्व दिसको गर्नु पढ्छ गर्नु हो अब सच्यालो गर्नु अनि कारणको